ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಸ್ನೇಹಿತರ ಬಳಗದವರಿಂದ ಪರೀಕ್ಷಾರ್ಥಿಗಳೇ ಪರೀಕ್ಷೆಯ ಭಯ ದೂರವಾಗಲಿ, ಗೆಲುವಿನ ಅಭಯ ನಿಮ್ಮದಾಗಲಿ ಎಂಬ ಘೋಷಣೆಯಡಿ ಪ್ರಸಕ್ತ ಸಾಲಿನ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಹಾಗೂ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಪರೀಕ್ಷೆಗೆ ಮಾನಸಿಕ ಸಿದ್ಧತೆ ಕುರಿತಂತೆ ಪೂರ್ವ ತಯಾರಿ ಪರೀಕ್ಷಾ ಭಯ ನಿವಾರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಪರೀಕ್ಷೆಗೆ ಪೂರ್ವ ತಯಾರಿ ಹಾಗೂ ಅನುಸರಿಸಬೇಕಾಗಿರುವ ಕ್ರಮಗಳ ಕುರಿತು ವಿದ್ಯಾರ್ಥಿಗಳಿಗೆ ಜಾಗೃತಿ ಮೂಡಿಸುವ ಕಾರ್ಯಕ್ರಮವನ್ನ ಸ್ನೇಹಿತರ ಬಳಗದ ಮುಖಂಡ ಅಬ್ದುಲ್ ರೆಹಮಾನ್ ರವರ ನೇತೃತ್ವದಲ್ಲಿ ಪರೀಕ್ಷೆ ಭಯ ಬೇಡ ಕಾರ್ಯಕ್ರಮವನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹಾಸ್ಟೆಲ್ನಲ್ಲಿ ಜರುಗಿಸಲಾಯಿತು. Vijay Roshabendra, N K S T V four bureau report, Vijayanagara.
ನಿದ್ರೆ ಮಾಡಿದ್ರೆ ಹಬ್ಬ ಮಾಡ್ದಂಗೆ ಹೇಳ್ತಾವೆ. ಅದ್ ನಿದ್ದೆ ಹೆಂಗ್ ಮಾಡ್ಬೇಕಂದ್ರೆ ರಾಜನ ಮಾಡ್ಬೇಕು. ಬೆಳಗ್ಗೆ ನೀವು ಏನ್ ಮಾಡ್ತೀರೋ ಗೊತ್ತಿಲ್ಲ, ಒಂಬತ್ತುವರೆಗೆಲ್ಲ ಊಟ ಮಾಡಿ ಮಕ್ಕ ಮಾಡ್ಬೇಕು. ಯಾವುದೇ ವಯಸ್ಸಿಗಾಗಿರ್ಲಿ, ನಿಮ್ಗೆ ಅರವತ್ತು ವರ್ಷದನಾಗಿರ್ಲಿ, ಮೂವತ್ತು ವರ್ಷದನಾಗಿರ್ಲಿ, ಇಪ್ಪತ್ತು ವರ್ಷದನಾಗಿರ್ಲಿ, ಹನ್ನೆರಡು ವರ್ಷದನಾಗಿರ್ಲಿ, ಒಂಬತ್ತುವರೆಗೆ ಯಾವುದೇ ಕಾರಣಕ್ಕೆ ಎದ್ದಾಗಿರ್ಬಾರ್ದು. ಆ ಪಾಕಿಟ್ ಹೆಂಡತಿ ಒಬ್ಳಿದ್ದಾಳೆ, ಆಕಿನ ಬಂದ್ ಮಾಡಿ ಇಟ್ಬಿಡ್ಬೇಕು ಯಾವಾಗ್ಲೂ. ನಿಮ್ಮ ಹತ್ರ ಇಲ್ದಂಗಿಲ್ಲ ಆಯಮ್ಮ, ಇಲ್ಲಲ್ಲ ಮೊಬೈಲ್. ಆಯಮ್ಮನ್ ಯಾವತ್ತೂ ತಗೋಬಾರ್ದು, ಅವಶ್ಯಕತೆನೇ ಇಲ್ಲ. ನಮ್ಮ ಹಿರಿಯರು ಹೇಳ್ತಾರೆ, ನೀನ್ ಎಷ್ಟು ನೀನು ಕಂಪ್ಯೂಟರ್ ಜೊತೆಗೆ ಓದ್ತೀಯ, ನೀನು ಏನ್ ಓದ್ತೀಯ ಅನ್ನೋದು ನನ್ಗೆ ಗೊತ್ತಾಗ್ತಾ ಇಲ್ಲ, ನೀನ್ ಪಠ್ಯ ಪುಸ್ತಕದಲ್ಲಿ ಇದ್ದಿದ್ದು ಒಂದೇ ಓದ್ಬಿಟ್ರೆ ಸಾಕು ಅಂತ ಹೇಳ್ತಾರೆ. ಆನ್ಲೈನ್ ಪರೀಕ್ಷೆ, ಆನ್ಲೈನ್ ಎಕ್ಸಾಮು ಅವೆಲ್ಲ ನೀನು ಆಮೇಲೆ ಮಾಡ್ಕ, ಆ ಪಠ್ಯ ಪುಸ್ತಕದಲ್ಲಿ ಎಷ್ಟಿದೆ ಅಷ್ಟು ಓದಿದ್ರೆ ಸಾಕು ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನೀವು ಜಾಸ್ತಿ ಮೊಬೈಲ್ ಜೊತೆಗೆ ಮುಂದಿನ ದಿನ.